ನನ್ನೆಲ್ಲ ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ನಮಸ್ಕಾರ. ನಾನಿವತ್ತು ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ಕವಿ ಪರಮದೇವರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಿವಮೊಗ್ಗ ಜಿಲ್ಲೆಯ ಕೊಡಚಾತ್ರಿ ಸೀಮೆಯ ನಿಟ್ಟೂರು ಸಮೀಪದ ಸುಳುಗೋಡಿನ ಪರಮದೇವ ಕವಿ ವೈದಿಕ ಪರಂಪರೆ ಅನುಸರಿಸಿದವರು. ಪೂರ್ವ ಕವಿಗಳು ರಚಿಸಿದ ವ್ಯಾಸಭಾರತ ಆಧಾರಿತ ಕೃತಿಗಳನ್ನು ಅಧ್ಯಯನ ಮಾಡಿದ ಇವರು 18 ಪರ್ವಗಳ ವ್ಯಾಸಭಾರತವನ್ನು 4000ಕ್ಕೂ ಮಿಕ್ಕಿದ ವಾರ್ಧಕ ಷಟ್ಪದಿಯ ಪದ್ಯಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಕಥೆಯ ಕಡೆ ಹೆಚ್ಚಿನ ಗಮನ ಹರಿಸಿ ಸುಲಲಿತ ಶೈಲಿಯಲ್ಲಿ ಎಲ್ಲಿಯೂ ಬೇಸರವ ಹುಟ್ಟದಂತೆ ತುರಂಗ ಗತಿಯ ಲಯದಲ್ಲಿ ಕವಿ ಕಾವ್ಯವನ್ನು ರಚಿಸಿದ್ದಾರೆ. ಸಮಗ್ರ ಮಹಾಭಾರತವನ್ನು ಕನ್ನಡಕ್ಕೆ ತಂದುಕೊಟ್ಟ ಏಕೈಕ ಕವಿ ಪರಮದೇವ ಕವಿ ಎಂದು ಖ್ಯಾತ ಸಾಹಿತಿ ವಿದ್ವಾಂಸರಾದ ನಾಡೋಜ ಡಾಕ್ಟರ್ ಕಮಲಾ ಹಂಪನ ತಿಳಿಸುತ್ತಾರೆ. ವ್ಯಾಸ ಭಾರತದಂತಹ ಬೃಹತ್ ಕೃತಿಯನ್ನು ಕನ್ನಡಕ್ಕೆ ತಂದಿರುವುದೇ ಸಾಹಸದ ಕತೆ. ಆ ಮೂಲಕ ಕವಿ ಕನ್ನಡಿಗರಿಗೆ ಹಾಗೂ ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ಅವರನ್ನು ಎಷ್ಟು ಸ್ಮರಿಸಿದರೂ ಸಾಲದು ಎಂದು ತಿಳಿಸಿದ್ದಾರೆ. ಇನ್ನೊಂದು ವಿಶೇಷ ಅಂದರೆ, ಕವಿ ಪರಮದೇವ ಬರೆದ ತುರಂಗ ಭಾರತ ಒಂದು ಅಧ್ಯಯನ ಎಂಬ ಮಹಾಪ್ರಬಂಧವನ್ನು ಮಂಡಿಸಿ ಕಮಲಾ ಹಂಪನ ಅವರು PhD ಪದವಿ ಕೂಡ ಪಡೆದಿದ್ದಾರೆ. ಈ ಕವಿ ಎಲ್ಲಿದ್ದರು, ಎಲ್ಲಿ ಹುಟ್ಟಿದ್ರು, ಎಲ್ಲಿಂದ ಎಲ್ಲಿಗೆ ಬಂದರು, ಅವ್ರ ಕೊನೆಯಲ್ಲಿ ಎಲ್ಲಿದ್ದರು ಅನ್ನುವಂಥದ್ದು ಕೂಡ ಬಹಳ ವಿಶೇಷ. ಇವತ್ತು ನೀವು ಹೆಗ್ಗೋಡು ಸಮೀಪದ ಭೀಮನ ಕೋಣೆನಲ್ಲಿ ಒಂದು ಮಾರ್ಗಕ್ಕೆ ಕವಿ ಪರಮದೇವ ಮಾರ್ಗ ಅಂತ ಒಂದು ಹೆಸರಿಟ್ಟಿದ್ದಾರೆ. ಯಾಕಿಟ್ರು, ಇದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಲಿಕ್ಕೆ ಆಸಕ್ತಿ ಇದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಮುಂದಿನ ವಿವರವನ್ನು ನೋಡಿ. ಕವಿಯ ಜನನ ಕ್ರಿಸ್ತಶಕ 1720, ಹೊಸನಗರ ತಾಲೂಕಿನ ಕೊಡಚಾತ್ರಿ ಸಮೀಪದ ನಿಟ್ಟೂರಿನ ಸುಳಗೋಡು ಕವಿಯ ಜನ್ಮಸ್ಥಳ. ಹವ್ಯಕ ಬ್ರಾಹ್ಮಣ ಶಂಕರನಾರಾಯಣಯ್ಯ ಮತ್ತು ಮಹಾಲಕ್ಷ್ಮಮ್ಮ ದಂಪತಿಗಳಿಗೆ ಜನಿಸಿದವರು. ಇವರ ವಂಶಸ್ಥರ ಕಟ್ಟದಂಥ ಸುಳುಗೋಡಿನಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿ ಲಕ್ಷ್ಮೀನಾರಾಯಣ ಮತ್ತು ಶಿವಲಿಂಗ ಸ್ಥಾಪಿಸಿರ್ತಾರೆ. ಶಂಕರನಾರಾಯಣಯ್ಯ ಈ ದೇವಾಲಯದ ಪೂಜೆ ಮುಂದುವರ್ಸ್ಕೊಂತ ಬರ್ತಾರೆ.
ಕವಿಗೆ ತಂದೆಯಿಂದಲೇ ಪ್ರಾರಂಭಿಕ ವಿದ್ಯಾಭ್ಯಾಸ ಆಗ್ತದೆ. ತಂದೆಗೆ ಯಕ್ಷಗಾನ, ಬಯಲಾಟ, ತಾಳ ಮದ್ದಳೆಗಳಲ್ಲಿ ಭಾಗವಹಿಸಿ ಪ್ರಸಿದ್ಧರಾದವರು. ಅವರ ಗುಣಗಳೆಲ್ಲ ಮಗ ಮೈಗೆ 24ನೇ ವಯಸ್ಸಿಗೆ ವಿವಾಹ ಆಗ್ತದೆ. ಹೆಂಡತಿ ಹೆಸರು ಭಾಗೀರಥಮ್ಮ. ಇವರು ಕವಿ ಪರಮೇಶ್ವರಯ್ಯ ಅವರ ತಾಯಿಯ ಅಣ್ಣನ ಮಗಳು, ವರಸೆಯಲ್ಲಿ ಮಾವನ ಮಗಳು. ಕವಿ ಪರಮೇಶ್ವರಯ್ಯ ಮೊದಲಿಂದನೂ ಕೃಷಿ ಬಗ್ಗೆ ನಿರಾಸಕ್ತಿ ಹೊಂದಿರ್ತಾರೆ. ಪತ್ನಿ ಭಾಗೀರಥಮ್ಮನವರೇ ಕಷ್ಟಪಟ್ಟು ಕೃಷಿ ಮುಂದುವರಿಸಿಕೊಂಡು ಸಂಸಾರ ಸಾಗಿಸ್ತೊಡ್ತಾರೆ. ಒಂದೆರಡು ವರ್ಷ ಆ ಪ್ರಾಂತ್ಯದಲ್ಲಿ ಮಳೆ ಬರದೆ ಬೆಳೆ ಕೈ ಸೇರೋದಿಲ್ಲ, ಸಾಲವೂ ಬೆಳೆಯುತ್ತದೆ. ಸಾಲಗಾರರಿಗೆ ಗದ್ದೆ, ತೋಟ, ಮನೆ ವಹಿಸಿ ಸುಳುಗೋಡನ್ನು ಬಿಟ್ಟು ಅವರು ಇಕ್ಕೇರಿ ಪ್ರಾಂತ್ಯಕ್ಕೆ ಬರ್ತಾರೆ. ಇಕ್ಕೇರಿ ಅಂದರೆ ಸಾಗರ ತಾಲೂಕಿನ ಇಕ್ಕೇರಿ ಪ್ರಾಂತ್ಯಕ್ಕೆ ಬರ್ತಾರೆ. ಅದು ಆವಾಗ ಕೆಳದಿ ರಾಜರ ರಾಜಧಾನಿ. ಇಕ್ಕೇರಿಯಲ್ಲಿ ಅಘೋರೇಶ್ವರನ ಮತ್ತು ಗಣಪತಿ ದೇವಾಲಯದ ಪರಿಚಾರಕರಾಗಿಯೇ ಕೆಲಸಕ್ಕೆ ಸೇರ್ಕೊಳ್ತಾರೆ. ಬಿಡುವಿನ ವೇಳೆಯಲ್ಲಿ ಪ್ರಾಚೀನ ಕಾವ್ಯಗಳ, ಪುರಾಣಗಳ ಅಭ್ಯಾಸಗಳಲ್ಲಿ ನಿರತರಾಗ್ತಾರೆ. ಕಾರಣಾಂತರದಿಂದ ಅಲ್ಲಿ ಆ ದೇವಾಲಯಗಳನ್ನು ತೊರೆದು ಚಿಪ್ಪಳಿಗೆ ಬರ್ತಾರೆ. ಅಲ್ಲಿ ಗೋಪಾಲಕೃಷ್ಣ ದೇವಸ್ಥಾನದ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾರೆ. ಅಲ್ಲಿ ಉತ್ತಮ ಗಮಕಿ ಹಾಗೂ ಶ್ರೇಷ್ಠ ವ್ಯಾಖ್ಯಾನಕಾರರಾಗಿ ಆ ಸುತ್ತಲಿನ ಜನರಿಗೆ ಪರಿಚಿತರಾಗ್ತಾರೆ. ಕಾರಣಾಂತರದಿಂದ ಚಿಪ್ಪಳಿಯಿಂದ ಭೀಮನಕೋಣೆ ಸಮೀಪದ ಕೇದಿಗೆಸರ ಎಂಬ ಹಳ್ಳಿಗೆ ಬರ್ತಾರೆ. ಅಲ್ಲಿ ಅರ್ಚಕರಾಗಿ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವ ಅಯ್ಯಗಳ ವೃತ್ತಿಯನ್ನು ಅವರು ನಿರ್ವಹಿಸ್ತಾರೆ. ಕೇದಿಗೆಸರದಲ್ಲಿ ಶ್ರೀ ವ್ಯಾಸ ಪೌರ್ಣಮಿಯನ್ನು ಆಚರಿಸುತ್ತಾರೆ. ಅಲ್ಲಿ ಗೋಕರ್ಣದ ವಿದ್ವಾಂಸರಿಂದ ವ್ಯಾಸ ಭಾರತದ ಪ್ರವಚನ ಏರ್ಪಾಡಾಗಿರ್ತದೆ. ವ್ಯಾಸ ಭಾರತದ 18 ಪರ್ವಗಳ ಕತೆ ಕೇಳಿದ ಮೇಲೆ ಅವರಿಗೆ ಅನಿಸ್ತದೆ, ಕನ್ನಡದಲ್ಲಿ ಸಮಗ್ರವಾದ ಭಾರತದ ಕೃತಿ ಇಲ್ಲ ಅನ್ನಿಸ್ತದೆ. ಅದೇ ವರ್ಷ ಸಂಕ್ಷಿಪ್ತ ಭಾರತವನ್ನು ತುರಂಗಲಯದಲ್ಲಿ ರಚಿಸ್ತಾರೆ. ಕವಿ ವ್ಯಾಸ ಭಾರತದ ಎಲ್ಲ ಘಟನೆಗಳನ್ನು ಪರಮದೇವರ ತುರಂಗ ಭಾರತವನ್ನು ಶಿವಮೊಗ್ಗದ ಕೂಡ್ಲಿಯ ಕೆ ಜಗನ್ನಾಥ ಶಾಸ್ತ್ರಿಗಳು ಪುನಃ ಪ್ರಕಟ ಮಾಡಿದ್ದಾರೆ. ಕನ್ನಡದ ವೇದವ್ಯಾಸ, ಕೊಡಚಾತ್ರಿಯ ಅಭಿನವ ಪಂಪ, ತುರಂಗ ಭಾರತ ರಚಿಸಿದ ಕವಿ ಪರಮದೇವ ನಮ್ಮ ಮಲೆನಾಡಿನವರು ಅಂತ ಹೇಳೋದಕ್ಕೆ ನಮ್ಗೆ ಭಾಳ ಸಂತೋಷ ಆಗುತ್ತೆ. ಆ ಸ್ಮರಣೆಗೋಸ್ಕರನೇ ಭೀಮನ ಕೋಣೆಯಿಂದ ಕೇದಿಗೆಸರ ರಸ್ತೆಗೆ ಕವಿ ಪರಮದೇವ ಮಾರ್ಗ ಅಂತ ನಾಮಕರಣ ಕೂಡ ಮಾಡಿದ್ದಾರೆ. ತುರಂಗ ಲಯದಲ್ಲಿ ಬರೆದ ಕಾರಣ ತುರಂಗ ಭಾರತವಂತ ಹೆಸರು ಬರ್ತದೆ. ಕವಿ ಪರಮದೇವರ ಹುಟ್ಟು ಹೆಸರು ಪರಮೇಶ್ವರ, ಪರಮಯ್ಯ, ಪರಮಣ್ಣನೆಂಬ ಇತರ ಹೆಸರುಗಳು ಕೂಡ ಇತ್ತು. ಹಾಗಾಗಿ ಕವಿ ಪರಮದೇವ ವ್ಯಾಸ ಮಹಾಭಾರತವನ್ನು ಕನ್ನಡಕ್ಕೆ ತಂದ ಮೊದಲ ಕವಿ ಮತ್ತು ಕೆಳದಿ ಸಾಮ್ರಾಜ್ಯದಲ್ಲಿ ಅವರೇ ಮೊದಲ ಕವಿ ಅನ್ನೋದು ಕೂಡ ಜನಮನಸ್ಸದಲ್ಲಿದೆ. ಆದರೆ ಇತ್ತೀಚೆಗೆ ನಾವು ಕವಿ ಪರಮದೇವರನ್ನು ಮರಿತಾ ಇದ್ದೀವಿ. ಕವಿ ಪರಮದೇವರನ್ನು ನೆನಪು ಮಾಡುವಂಥ, ಸ್ಮರಿಸುವಂಥ ಕೆಲಸಗಳು ಸಾಹಿತ್ಯಾಸಕ್ತರಿಂದ ಸಾಗರ ತಾಲೂಕಿನಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ, ಹೊಸನಗರ ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ನಡೀಲಿ ಅಂತ ಹೇಳಿ ನಾನು ಈ ಒಂದು ಪರಿಚಯವನ್ನು ಇಲ್ಲಿ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ಕಾರ.